ನನಗೆ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಜಾತಿಗಳ ವ್ಯಾಮೋಹ ಇಲ್ಲ. ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಹೊಸ ನಾಡೊಂದನ್ನು ಕಟ್ಟುತ್ತೇವ, ಹೊಸ ಸರ್ಕಾರಿ ಶಾಲೆ ಕಟ್ತೇವ. ನಾನು MLC ಆಗಿ ಆಯ್ಕೆ ಆದ ತಕ್ಷಣ ಟ್ರೆಂಡ್ ಶುರುವಾಯಿತು, ಹುಟ್ಟುಹಬ್ಬ ಮಾಡಬೇಕು, ಹುಟ್ಟುಹಬ್ಬ ಮಾಡಬೇಕು. ನಾನು ಹೇಳಿದೆ, ನಾನೇನು ಗಾಂಧಿನ ಹುಟ್ಟುಹಬ್ಬ ಮಾಡ್ಕೊಳ್ಳೋಕ್ಕೆ, ನೆಹರೂನ ಏನೂ ಅಲ್ಲ, ಆಯ್ತಲ್ಲ. ಸೊ ಅದು ಬೇಡ ಅಂತ ಹೇಳಿದೆ. ಇಲ್ಲ ಕೇಳಿಲ್ಲ, ಹಾಗಾದ್ರೆ ಒಂದು ಕೆಲಸ ಮಾಡೋಣಪ್ಪ, ನಂಗೆ ಶ್ರಮ ಆಗುತ್ತೆ. ನನ್ನ ಪ್ರತಿ ಹುಟ್ಟುಹಬ್ಬಕ್ಕೆ ನಾನು ಒಂದು ಸರ್ಕಾರಿ ಶಾಲೆನ ಉದ್ಘಾಟನೆ ಮಾಡ್ತೀನಿ, ನಾನೇ ಕಟ್ತೀನಿ, ನಾನೇ ಶಂಕುಸ್ಥಾಪನೆ ಮಾಡ್ತೀನಿ, ನಾನೇ ಉದ್ಘಾಟನೆ ಮಾಡ್ತೀನಿ ಅಂಥೇಳಿ ನಿಮ್ಗೆ ಅನುದಾನ ಕೊಡಲ್ಲ ಅಂತ ಇಂಡೈರೆಕ್ಟಾಗಿ ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ ಹೇಳಿ. ಅದರ ಪ್ರಕಾರ ಇವತ್ತು ಇದು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಕ್ಕಳೇ, 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವಂಥ ಕಟ್ಟಡ. ಹೋಗಿ ನೋಡಿದ್ರೆ ಬಿಲ್ಡಿಂಗ್ ರೆಡಿ ಆಗಿತ್ತು, ಕಂಪ್ಯೂಟರ್ಗಳಿಲ್ಲ. ನಾನು ಕೈ ಬಿಟ್ಟರೆ ಯಾರು ಕಂಪ್ಯೂಟರ್ ಕೊಡ್ಸಲ್ಲ. ಆನ್ the spot decision ತಗೊಂಡೆ. 25 ಲಕ್ಷ ರೂಪಾಯಿ ನನ್ನ ಸ್ವಂತ ಎಕ್ಸ್ಟ್ರಾ ಹಣ ಕೊಟ್ಟು 5 ಕೋಟಿನಲ್ಲಿ ಇನ್ನೊಂದು ಮಾಹಿತಿ, ಈ ವಾಟ್ಸಪ್ಪಲ್ಲಿ ಕಾಮೆಂಟ್ ಮಾಡೋ ವೀರರು ಜಾಸ್ತಿ ಜನ ಇದ್ದಾರೆ, ಹೇಳ್ತಾರೆ ಇಷ್ಟೆಲ್ಲ ಮಾಡಿದ್ರು ಬಂದು ಇದನ್ನ ನೋಡಿ, ಇದಕ್ಕಿಂತ ಶಾಲೆ ಬೇಕಾ, ಎಲ್ಲ ಉಚಿತವಾಗಿ ಸಿಗುತ್ತೆ. ಇಲ್ಲಿ ನಿಮ್ಗೆ ಪಾಠ ಮಾಡೋ ಮೇಷ್ಟ್ರುಗಳಿದ್ದಾರಲ್ಲ, ಅವರೆಲ್ಲ ಮೆರಿಟೋರಿಯಸ್. ಪ್ರೆಸಿಡೆನ್ಸಿಗೆ ಬರೋರು ಯಾರಿಗೆ ಸರ್ಕಾರಿ ನೌಕರಿ ಸಿಗಲ್ಲ ಅಲ್ಲಿಗೆ ಬರ್ತಾರೆ ಪಾಠ ಮಾಡೋದಕ್ಕೆ. ಇವರೆಲ್ಲ ಮೆರಿಟ್, CET ಮೇಲೆ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಪಾಸಾಗಿ ಬರೋರು ಪಾಠ ಮಾಡೋಕ್ಕೆ. ಬುದ್ಧಿವಂತರಲ್ಲಿ ಬುದ್ಧಿವಂತರು ಮೇಷ್ಟ್ರುಗಳು ನಿಮ್ಗಿರೋದು. ಇನ್ನು ಈ ಕಟ್ಟಡ ಕಟ್ಕೊಟ್ಟಿದ್ದೀನಿ, ಸೌಲಭ್ಯ ಕೊಟ್ಟಿದ್ದೀನಿ, ಇನ್ನೇನು ಬೇಕು ಬಡವ್ರ ಮಕ್ಕಳಿಗೆ? ಹಂಗಾರೆ ನಿಮ್ಮ ಬಡವ್ರ ಮಕ್ಕಳಿಗೆ ಫ್ರೀ ಓದ್ಸಪ್ಪ ಪ್ರೆಸಿಡೆನ್ಸಿಗೆ ಅಂತಾನೆ ಯಾವನೋ ಒಬ್ಬ. ಲೇ ದಡ್ಡ, ಅದು ಪ್ರೈವೇಟ್ ಸ್ಕೂಲು, ಮೇಷ್ಟ್ರಿಗೆ ಸಂಬಳ ಕೊಡಬೇಕು. ಒಂದು ತಿಂಗ್ಳಿಗೆ 4 ಕೋಟಿ ಬೇಕಣ್ಣ ಮೇಷ್ಟ್ರಿಗೆ ಸಂಬಳ ಕೊಡೋದಕ್ಕೆ. ವರ್ಷಕ್ಕೆ 48 ಕೋಟಿ ನಿಮ್ಮ ತಾತ ಕೊಡ್ತಾನ ಅಲ್ವಾ? ಮಾತಾಡೋದಕ್ಕೊಂದು ರೀತಿ ನೀತಿ ಬೇಕಲ್ಲ. ಸಿ ಅಲ್ಲಿ ಯಾರೋ ಇರೋರು ಅಫೋರ್ಡಬಿಲಿಟಿ ಇರೋರು ಹೋಗಿ ಓದಿಸ್ಕೋತಾರೆ, ಓದಿಸ್ಕೊಡ್ಲಿ ಬಿಡು. ಅದಕ್ಕೆ ಸರಿ ಸಮಾನವಾಗಿ ಶಾಲೆ ಕಟ್ಟಿದ್ದೀನಿ ತಾನೆ. ಈಗಲಾದ್ರೂ ಬಾಯಿ ಮುಚ್ಕೋಬೇಕಲ್ಲ, ಈಗಲಾದ್ರೂ ತನ್ನ ಮಕ್ಕಳು ಸೇರಿಸ್ಬೇಕಲ್ಲ. ಈಗ ಕೇವಲ 450 ಜನ ಮಕ್ಕಳಿದ್ದಾರೆ, ತಾಕತ್ತೆ ಯಾರ್ಯಾರಿಗಿದೆ ಬನ್ನಿ ಸೇರಿಸಿ 450, 800 ಜನ ಮಾಡಿ ನೆಕ್ಸ್ಟ್ ಇಯರು ಕರ್ಕೊಂಡು ಬನ್ನಿ, ನಾನು ಜವಾಬ್ದಾರಿ ತಗೋ, ಇನ್ನೇನು ಬೇಕು ಕೊಡ್ತೀನಿ. ಸೊ ಇಷ್ಟನ್ನು ಹೇಳ್ತಾ ಇಲ್ಲಿರೋ ತಂದೆ ತಾಯಂದ್ರಿಗೆ, ನನಗೆ ಹಿಂದೂ, ಮುಸಲ್ಮಾನ, ಕ್ರೈಸ್ತ ಜಾತಿಗಳ ವ್ಯಾಮೋಹ ಇಲ್ಲ. ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ. ಈ ತಾಲೂಕನ್ನು ಗಟ್ಟಿಯಾಗಿ ಕಟ್ಟೋಣ. ನೀವೆಲ್ಲ ಗಟ್ಟಿಯಾಗಿ ನಮ್ಮ ಜೊತೆ ಇಲ್ಲಿ PUCನಲ್ಲಿ ಮಕ್ಕಳಿದ್ದೀರಿ, ಇನ್ನೆರಡು ವರ್ಷಕ್ಕೆ ನೀವೆಲ್ಲ ವೋಟರ್ಸು. ಸ್ವಾಮೀಜಿ ಹೇಳಿದ್ರು, ನೀವು ಹಾಕೋ ಒಂದೊಂದು ಮತ ಭಾರತಾಂಬೆಯ ಪಾದಕಮಲಗಳಿಗೆ ಅರ್ಪಿಸುವಂಥ ಪುಷ್ಪ ಅಂತ ಹೇಳಿದ್ರು. ಅದೆಲ್ಲ ಒಂದು ಒಳ್ಳೆ ರೀತಿ ವಿನಿಯೋಗ ಆಗಲಿ. ಒಂದು ಹಾಡು ಬಂದಿದೆ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಹೊಸ ನಾಡೊಂದನ್ನು ಕಟ್ಟುತ್ತೇವ, ಹೊಸ ಸರ್ಕಾರಿ ಶಾಲೆ ಕಟ್ತೇವ, ಬಿದ್ದೋಗಿರೋ ಸರ್ಕಾರಿ ಶಾಲೆ ಕಟ್ತೇವ.
ಆರು ಶಾಲೆ ತಮಾಷೆ ವಿಚಾರ ಅಲ್ಲ ರೀ. ಒಂದು 6 ವರ್ಷದಲ್ಲಿ 6 ಶಾಲೆ. ಇದ್ಯಾರು ಈ ಪುಣ್ಯಾತ್ಮರು ಕಟ್ಟಿರೋದಲ್ಲ. ನಿಮ್ಮಪ್ಪ ನಿಮ್ಮ ತಾತ ಹಳ್ಳಿನಲ್ಲಿ ಜಮೀನ್ ದಾನ ಕೊಟ್ಟರು ಬ್ರಿಟಿಷ್ನವ್ರ ಕಾಲದಲ್ಲಿ. ಅವ್ರು ನಮ್ಮ ಪೂರ್ವಜರು ಕಟ್ಟಿದಂಥ ಶಾಲೆನ ಈ ಸರ್ಕಾರ ಮುಚ್ಚಕ್ಕೆ ಹೊರಟಿದೆ. ನಾನು ಇಲ್ಲಿ ಈ ಮಕ್ಳಿಗೆ ಸಹಾಯ ಮಾಡ್ತೀನಿ. 1,500 ಫ್ರೀಯಾಗಿ ಓದಿಸಿದ್ದಕ್ಕೆ ಅಮೆರಿಕದವ್ರು ನನ್ನ ಮಗನ ಕರೆದು 35 ಲಕ್ಷ ಸ್ಕಾಲರ್ಶಿಪ್ ಕೊಟ್ಟು ಅವನಿಗೆ MS ಮಾಡಿಸಿ ಕಳಿಸಿದ್ರು. ಯೂನಿವರ್ಸಿಟಿನಲ್ಲಿ, ಅಮೆರಿಕಾದಲ್ಲಿ 10 ಬೆಸ್ಟ್ ಯೂನಿವರ್ಸಿಟಿನಲ್ಲಿ ಕಾರ್ನೆಲ್ ಯೂನಿವರ್ಸಿಟಿ ಒಂದು. ಆ ಕಾರ್ನೆಲ್ಲಲ್ಲಿ 1.5 ವರ್ಷ ನನ್ನ ಮಗನಿಗೆ ವಿದ್ಯಾಭ್ಯಾಸ ಕೊಟ್ಟು ಕಳಿಸಿದ್ರು. ಅವ್ನು ಇವತ್ತು ಬಿಟ್ಟರೆ ಏನು ಬೇಕಾದರೂ ಮಾಡ್ತಾನೆ, ಯಾವ ದೊಡ್ಡ ಕಂಪ್ನಿ ಬೇಕಾದರೂ ಆಗುತ್ತೆ. ಆದರೆ ನಮಗೊಂದಿದೆ, ಹಣ ಜಾಸ್ತಿ ಆಗಬಾರ್ದು, ಅದನ್ನು ಕರಗಿಸ್ತಾ ಇರಬೇಕು. ಹೆಂಗೆ ಕರಗಿಸ್ಬೇಕು? ಅವಾಗ ಅವಾಗ ಈ ಬ್ಲಡ್ ಡೊನೇಟ್ ಮಾಡಿ ಏನು ಮಾಡ್ತೀವಲ್ಲ, ಆ ರೀತಿಯಾಗಿ ಒಳ್ಳೆ ಕೆಲಸಕ್ಕೆ ವಿನಿಯೋಗ ಮಾಡಬೇಕಾಗತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.